Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಇವಾಗ ಲಾಂಗ್ ವಿಡಿಯೋದಲ್ಲಿ ಎಲ್ಲವನ್ನು ಒಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಒಂದು ಟಿಪ್ಸ್ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗಾದರೆ ತಡ ಯಾಕೆ, ಬನ್ನಿ ಇವತ್ತಿನ ಈ ಟಿಪ್ಸ್ಗಳ ವಿಡಿಯೋವನ್ನು ನೋಡೋಣ. ನೋಡಿ, ಮನೆಯಲ್ಲಿ ನಾವು ಈ ಥರದ ತುಂಬ ವೇಸ್ಟ್ ಬಾಕ್ಸ್ಗಳನ್ನು ಇಟ್ಟಿರ್ತೇವೆ. ಯಾವುದಕ್ಕೆ ಯೂಸ್ ಇಲ್ಲ ಅಂತ ನಾವು ಅದನ್ನು ಎಸೆಯುತ್ತೇವೆ. ಆದರೆ ಇದರಿಂದ ಒಂದು ಚಿಕ್ಕ ಚಿಕ್ಕ ಯೂಸ್ಫುಲ್ ಆದ ವಿಡಿಯೋವನ್ನು ಮಾಡ್ಬೋದು ನಮಗೆ. ಅಂದರೆ ಇಲ್ಲಿ ನೋಡಿ, ನಾನಿಲ್ಲಿ ಐಸ್ ಕ್ರೀಮ್ ಡಬ್ಬವನ್ನು ತೊಗೊಂಡಿದ್ದೇನೆ. ಅದಕ್ಕೆ ಈ ಥರದರ ಮುಚ್ಚಳಕ್ಕೆ ಗಮ್ ಟೇಪನ್ನು ಹಾಕ್ಕೊಳ್ತೇನೆ. ಯಾಕೆಂದರೆ ಇದನ್ನು ನಾವು ಆವಾಗವಾಗ ಓಪನ್ ಮಾಡದ ಹಾಗೆ. ಈ ಡಬ್ಬ ನಮಗೆ ಏತಕ್ಕೆ ಉಪಯೋಗಕ್ಕೆ ಅಂತೇಳಿ ಇವಾಗ ನೋಡೋಣ. ನೋಡಿ, ಇವಾಗ ಗಮ್ ಟೇಪನ್ನು ಹಾಕಿ ಆಯಿತು. ಇನ್ನು ನಮಗೆ ಯಾವಾಗಲೂ ಇದರ ಮುಚ್ಚಳವನ್ನು ಓಪನ್ ಮಾಡಬೇಕು ಅಂತಿಲ್ಲ. ನಮಗೆ ಯಾವಾಗ ಓಪನ್ ಮಾಡಬೇಕು ಆವಾಗ ಓಪನ್ ಮಾಡ್ಬೋದು. ಇವಾಗ ಒಂದು ಚಾಕುವನ್ನು ಬಿಸಿ ಮಾಡಿ ಈ ಡಬ್ಬದ ಮುಚ್ಚಳದಲ್ಲಿ ಈ ಥರ ನಾವು ಒಂದು ಕಟ್ಟನ್ನು ಕೊಡಬೇಕು. ನಮಗೆ ಎಷ್ಟು ಅಗಲವಾದ ಕಟ್ಟು ಬೇಕು ಅಷ್ಟೇ ಮಾಡಿದರೆ ಆಯಿತು. ಜಾಸ್ತಿ ಅಗಲವಾಗಿ ಕೂಡ ನಾವು ಮಾಡಿಕೊಳ್ಳಿಕ್ಕೆ ಹೋಗಬಾರ್ದು. ನೋಡಿ, ನಾನಿವಾಗ ಈ ಚಾಕುವನ್ನು ಬಿಸಿ ಮಾಡಿ ಈ ಥರ ಇದಕ್ಕೆ ಒಂದು ಕಟ್ಟು ಕೊಡ್ತೇನೆ. ಈ ಕಟ್ಟು ಕೊಡೋದು ಯಾಕೆ ಅಂದರೆ ಇದರೊಳಗೆ ನಾವು ಹಣವನ್ನು ಸೇವ್ ಮಾಡಬಹುದು, ಅದಕ್ಕಾಗಿ ಈ ಥರ ಕಟ್ಟು ಕೊಟ್ಟಿದ್ದೇನೆ. ಇವಾಗ ನೋಡಿ, ಕಟ್ಟನ್ನು ಕೊಟ್ಟಾಯಿತು. ಇನ್ನು ನಾವು ನೋಡಿ, ನಮಗೆ ವಾರದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಾವು ಹಣವನ್ನು ಇದರಲ್ಲಿ ಹಾಕಿ ಹಣವನ್ನು ನಾವು ಉಳಿತಾಯ ಮಾಡ್ಬೋದು. ನಾವು ಎಲ್ಲದ ಕಡೆ ಅದು ತಗೊಳ್ಳೋದು ಇದು ತಗೊಳ್ಳೋದು ಅಂತೇಳಿ ವೇಸ್ಟ್ ಮಾಡುವ ಬದಲು ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ ನಮ್ಮ ಹಣ ಸೇವ್ ಆಗ್ತದೆ. ಹಾಗೆಯೇ ನೋಡಿ, ಈ ತಲೆದಿಂಬುಗಳ ಕವರ್ ಕೆಲವೊಮ್ಮೆ ತುಂಬಾ ದೊಡ್ಡದಾಗಿರ್ತದೆ. ನಾವು ತಲೆದಿಂಬಿಗೆ ಬೇಕಾಗುವಷ್ಟೇ ಚಿಕ್ಕದಾಗಿ ಈ ಕವರನ್ನು ಹೇಗೆ ಫೋಲ್ಡ್ ಮಾಡೋದು ಅಂತೇಳಿ ತೋರಿಸ್ತೇನೆ. ನೋಡಿ, ಇವಾಗ ಎಷ್ಟು ಇದು ದೊಡ್ಡದಾಗಿದೆ ಕವರ್, ಹಾಗೆಯೇ ಫೋಲ್ಡ್ ಮಾಡೋದು ಬೇಡ ಅಂತೇಳಿ ಇಲ್ಲೊಂದು ಟಿಪ್ಸ್ ನಾನು ನಿಮಗೆ ಹೇಳ್ತೇನೆ. ನೋಡಿ, ಈ ದೊಡ್ಡದಾದ ಕವರಿನ ಉಳಿದ ಭಾಗವನ್ನು ಈ ಥರ ಒಂದು ಸೈಡಿಗೆ ಒಳಗಡೆ ಹಾಕಬೇಕು. ಹಾಗೆಯೇ ಉಳಿದ ಇನ್ನೊಂದು ಸೈಡನ್ನು ಕೂಡ ಒಳಗಡೆ ಹಾಕಿ ಈ ಥರ ನೀಟಾಗಿ ನಾವು ಒಳಗಡೆ ಹಾಕಿ ಫೋಲ್ಡ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿರುವ ತಲೆದಿಂಬಿನ ಕವರ್ ರೆಡಿ ಆಯಿತು. ನೋಡಿ, ಯಾವಾಗಲೂ ನಾವು ಉದ್ದವಾಗಿದ್ದರೆ ಹಾಗೆಯೇ ಬಿಡ್ತೇವೆ. ಹಾಗೆಯೇ ಇಲ್ಲಿ ಟಿಶ್ಯೂ ಹಾಗೂ ಪರ್ಫ್ಯೂಮನ್ನು ತಗೊಂಡು ಒಂದು ಟಿಪ್ಸ್ ಹೇಳ್ತೇನೆ. ಈ ಟಿಶ್ಯಲ್ಲಿ ಪರ್ಫ್ಯೂಮನ್ನು ನಾವು ಈ ಥರ ಸ್ಪ್ರೇ ಮಾಡಿ ಫೋಲ್ಡ್ ಮಾಡಿಕೊಳ್ಬೇಕು. ನಮಗೆ ಎಷ್ಟು ಪರ್ಫ್ಯೂಮ್ ಬೇಕು ಅಷ್ಟೇ ಅದರಲ್ಲಿ ಸ್ಪ್ರೇ ಮಾಡಿಕೊಳ್ಬೇಕು. ತುಂಬಾ ಚೆನ್ನಾಗಿ ಪರಿಮಳ ಕೂಡ ಇರ್ತದೆ ಈ ಟಿಶ್ಯೂ ಪೇಪರ್. ಇವಾಗ ನೋಡಿ, ನಾನಿಲ್ಲಿ 3 ಟಿಶ್ಯೂ ಪೇಪರನ್ನು ತೊಗೊಂಡು ಅದಕ್ಕೆ ಪರ್ಫ್ಯೂಮ್ ಹಾಕಿ ನಾವು ಕಬೋರ್ಡಲ್ಲಿ ಸಾರಿ, ಬಟ್ಟೆ ಹಾಗೆಯೇ ಕೆಲವೆಲ್ಲ ವಸ್ತುಗಳನ್ನು ಇಟ್ಟಿರ್ತೇವೆ ಅಲ್ವ, ಅದರ ಮಧ್ಯದಲ್ಲಿ ಇದನ್ನಿಟ್ಟರೆ ನಮ್ಮ ಸಾರೀಸ್ ಕೂಡ ಒಳ್ಳೆ ಪರಿಮಳವಾಗಿರ್ತದೆ. ಹಾಗೆಯೇ ನಾವು ಕಬೋರ್ಡನ್ನು ಓಪನ್ ಮಾಡುವಾಗ ಒಳ್ಳೆ ಘಮ ಬರ್ತದೆ. ಹಾಗೆಯೇ ಇದು ಕೂಡ ಒಂದು ಒಳ್ಳೆಯ ಟಿಪ್ಸ್ ಅಂತ ಹೇಳ್ಬೋದು. ಹಾಗೆಯೇ ನಾವು ಬಟ್ಟೆಯನ್ನು ತಗೊಳ್ಳುವಾಗ ಈ ಥರದ ಟ್ಯಾಗ್ಸ್ ಇರ್ತದೆ ನೋಡಿ. ಹೆಚ್ಚಾಗಿ ಎಲ್ಲ ಮಾಲ್ಗಳಲ್ಲೆಲ್ಲ ಇರುವ ಬಟ್ಟೆಗಳಲ್ಲಿ ಈ ಥರದ ಗಟ್ಟಿಯಾದ ಟ್ಯಾಗ್ಸ್ ಇದ್ದೇ ಇರ್ತದೆ. ಹಾಗೆ ನೋಡಿ, ಇಲ್ಲಿ ಕೂಡ ಈ ಬಟ್ಟೆಯಲ್ಲಿ ಈ ಥರದ ಟ್ಯಾಗ್ಸ್ ಇದೆ, ಅದನ್ನು ಇವಾಗ ನಾನು ಕಟ್ ಮಾಡಿ ತೊಗೊಳ್ತೇನೆ. ಹಾಗೆಯೇ ಈ ಟ್ಯಾಗ್ಸ್ ತುಂಬಾ ಗಟ್ಟಿ ಕೂಡ ಆಗಿರ್ತದೆ ನೋಡಿ. ಇದು ತೆಳು ಪೇಪರ್ ಏನಲ್ಲ, ಸ್ವಲ್ಪ ರಟ್ಟಿನ ಥರ ಇರುವ ಗಟ್ಟಿ ಪೇಪರ್ ನೋಡಿ. ಇವಾಗ ಇದನ್ನು ಕಟ್ ಮಾಡಿ ತೊಗೊಂಡೆ. ಹಾಗೆಯೇ ಇವಾಗ ಒಂದೇ ಸೈಜಿನ ಅಳತೆಗೋಸ್ಕರ ನಾನು ಇದನ್ನು ಕಟ್ ಮಾಡಿಕೊಳ್ತೇನೆ. ಹೀಗೆ ಇದನ್ನು ಕಟ್ ಮಾಡಿಕೊಂಡಾದಮೇಲೆ ಇದು ಯಾತಕ್ಕೆ ಅಂದರೆ ನಮಗೆ ಇಯರಿಂಗ್ಸನ್ನು ಇದರಲ್ಲಿ ಇಡಲಿಕ್ಕಾಗ್ತದೆ. ಯಾಕೆಂದರೆ ಇದು ಬೋರ್ಡ್, ಇದು ಕವರ್ ಗಟ್ಟಿಯಾಗಿದೆ ಅಲ್ವಾ ನೋಡಿ. ಇವಾಗ ಅದಕ್ಕೆ ಸಣ್ಣ ಸಣ್ಣ ತೂತುಗಳನ್ನು ಮಾಡಿ ಈ ಥರದ ಇಯರಿಂಗ್ಸನ್ನು ಇದರಲ್ಲಿ ಹಾಕಿಡ್ಬೋದು. ಹಾಗಾಗಿ ಈ ಥರ ಮಾಡೋದ್ರಿಂದ ನಮ್ಮ ಇಯರಿಂಗ್ಸ್ ಸೆಟ್ಟಾಗಿ ನಮಗೆ ತೆಗಿಲಿಕ್ಕೆ ಈಸಿ ಆಗ್ತದೆ ನೋಡಿ. ನಾನಿಲ್ಲಿ 3 ಪೀಸನ್ನು ತೊಗೊಂಡು 3 ಇಯರಿಂಗ್ಸನ್ನು ಹಾಕಿಟ್ಟೆ. ಇದು ಕೂಡ ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಹಾಗೆಯೇ ನಾವು ಮನೆಯಲ್ಲಿ ಪೌಡ್ರೆಲ್ಲ ಯೂಸ್ ಮಾಡ್ತೇವೆ. ಹಾಗೆಯೇ ಮುಗ್ದ ಮೇಲೆ ನಾವು ಈ ಬಾಕ್ಸನ್ನು ಕೂಡ ಎಸಿತೇವೆ. ಅದರ ಬದಲು ಒಂದು ಕಂಪಾಸ್ ಬಾಕ್ಸ್ ಥರ ಇದನ್ನು ಉಪಯೋಗಿಸೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಹೊರಗಿನ ಕವರನ್ನು ನಾನಿವಾಗ ತೆಗಿತಾ ಇದ್ದೇನೆ. ಹೊರಗಿನ ಕವರನ್ನು ತೆಗೆದಾದ್ಮೇಲೆ ಒಂದು ಚಾಕುವನ್ನು ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿ ಇದರ ಮೇಲ್ಭಾಗವನ್ನು ಸ್ವಲ್ಪ ಕಟ್ ಮಾಡಬೇಕು, ಇಡೀ ಭಾಗವನ್ನು ಕಟ್ ಮಾಡಬಾರ್ದು. ನೋಡಿ, ನಾನು ನಿಮಗೆ ತೋರಿಸ್ತೇನೆ ಇಲ್ಲಿ ಎಷ್ಟು ಕಟ್ ಮಾಡಬೇಕು ಅಂತೇಳಿ. ನೋಡಿ, ಅದರ ಮೇಲ್ಭಾಗ ಮಾತ್ರ, ಕೆಳಗಿನ ಸ್ವಲ್ಪ ಭಾಗ ಬೇಕು, ಯಾಕೆಂದರೆ ಮುಚ್ಚಳವನ್ನು ಮತ್ತೆ ನಾವು ಹಾಕ್ಕೊಳ್ಳಿಕ್ಕೆ ಬೇಕಾಗ್ತದೆ. ಹಾಗಾಗಿ ನೋಡಿ, ಮೇಲ್ಭಾಗವನ್ನು ಮಾತ್ರ ನಾನಿಲ್ಲಿ ಚಾಕುವಿನ ಸಹಾಯದಿಂದ ಕಟ್ ಮಾಡಿ ತೊಗೊಳ್ತೇನೆ. ಹಾಗೆ ಇದು ಕಟ್ ಮಾಡಿ ಆದಮೇಲೆ ನಿಮಗೆ ಮುಚ್ಚಳ ಕೂಡ ಹಾಕಿ ತೋರಿಸ್ತೇನೆ ನೋಡಿ. ಈ ಥರ ಮುಚ್ಚಳ ಹಾಕಲಿಕ್ಕೆ ಬರಬೇಕು. ಈ ಥರ ಮುಚ್ಚಳ ಹಾಕಲಿಕ್ಕೆ ಬಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ಇವಾಗ ನೋಡಿ, ಬಾಕ್ಸ್ ರೆಡಿ ಆಯಿತು. ನಮಗೆ ಪೆನ್, ಪೆನ್ಸಿಲ್ ಎಲ್ಲವನ್ನು ಈ ಬಾಕ್ಸಲ್ಲಿ ಹಾಕಿ ಈ ಥರ ಮುಚ್ಚಳ ಹಾಕಿಟ್ಟು ಎಲ್ಲಿಯಾದರೂ ಇಡ್ಬೋದು. ಅದೇ ರೀತಿ ನಮಗೆ ಬ್ಯಾಗಲ್ಲಿ ಕೂಡ ಹಾಕ್ಕೊಂಡು ಎಲ್ಲಿಗಾದರೂ ಹೋಗುವಾಗ ತೊಗೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಕೆಲವೊಂದು ನಮಗೆ ಫುಡ್ ಐಟಮ್ಸ್ ಈ ಥರ ಸೀಲಾಗಿ ಬರ್ತದೆ. ನಾವು ಕತ್ತರಿಯಿಂದ ಕಟ್ ಮಾಡಿಯೇ ಅದನ್ನು ಓಪನ್ ಮಾಡಿಕೊಳ್ತೇವೆ. ಆದರೆ ಕೆಲವೊಂದು ಬ್ಯಾಗ್ಸಲ್ಲಿ ಈ ಥರದ ಸೀಲ್ ಬಂದು ಅದಕ್ಕೆ ಜಿಪ್ ಲಾಕ್ ಕೂಡ ಇರ್ತದೆ. ಹಾಗೆಯೇ ನಾನು ಕೂಡ ಕೆಲವೊಮ್ಮೆ ಸೀದಾ ಕತ್ತರಿಯಲ್ಲಿ ಕಟ್ ಮಾಡಿದ್ದು ಕೂಡ ಇದೆ. ಆದರೆ ಇದು ನೋಡಿ, ಪ್ಯಾಕೆಟ್ ಈ ಥರ ಮೇಲ್ಭಾಗವನ್ನು ಕಟ್ ಮಾಡಿದರೆ ಒಳಗಡೆ ಜಿಪ್ ಲಾಕ್ ಇರ್ತದೆ ನೋಡಿ. ಈ ಥರ ಜಿಪ್ ಲಾಕ್ ಇದೆ. ಈ ಪ್ಲಾಸ್ಟಿಕ್ಕನ್ನು ನಮಗೆ ಇದರಲ್ಲಿರುವ ಫುಡ್ ಐಟಮ್ ಎಲ್ಲ ಮುಗ್ದ ಮೇಲೆ ಮತ್ತೇನಾದರೂ ಹಾಕಿಡಲಿಕ್ಕೆ ಕೂಡ ಉಪಯೋಗಿಸಲಿಕ್ಕೆ ಆಗ್ತದೆ. ಹಾಗಾಗಿ ಈ ಥರ ಕಟ್ ಮಾಡೋದು ತುಂಬಾ ಒಳ್ಳೆಯದು ನೋಡಿ. ನಾವು ಇದರಿಂದ ತೆಗೆದಾದ್ಮೇಲೆ ಮತ್ತೆ ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಟರೆ ಗಟ್ಟಿಯಾಗಿ ಲಾಕ್ ಆಗಿಬಿಡ್ತದೆ. ಇದು ಕೂಡ ಒಳ್ಳೆಯ ಟಿಪ್ಸ್, ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆಯೇ ಇಲ್ಲಿ ಶುಂಠಿ ಇದೆ. ಶುಂಠಿಯನ್ನು ಕ್ಲೀನ್ ಮಾಡಿ ನಾನು ಸ್ವಲ್ಪ ಒಣಗಿಸಿ ತೊಗೊಂಡಿದ್ದೇನೆ. ಇವಾಗಂತೂ ಶುಂಠಿ ಬೇಗನೆ ಹಾಳಾಗ್ತದೆ. ವೇಸ್ಟ್ ಬಾಕ್ಸ್ ಇದ್ದರೆ ಯಾವುದೂ ಆಗ್ತದೆ, ಯಾವುದೂ ವೇಸ್ಟ್ ಬಾಕ್ಸ್ ಇದ್ದರೆ ಅದರಲ್ಲಿ ಟಿಶ್ಯೂ ಹಾಕಿ ಅದರ ಮೇಲೆ ಶುಂಠಿಯನ್ನಿಟ್ಟು ಆಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕಿ ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿವಸದ ತನಕ ಈ ಶುಂಠಿ ಹಾಳಾಗೋದಿಲ್ಲ. ಇದು ಕೂಡ ಕಿಚನಿಗೆ ಒಂದು ಹೇಳಿದಂಥ ಟಿಪ್ ಅಂತ ಹೇಳ್ಬೋದು. ಹಾಗೆ ನಾನು ಇವಾಗ ಮಳೆಗಾಲದಲ್ಲಂತೂ ಇದೇ ರೀತಿ ಮಾಡಿ ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡ್ತೇನೆ. ಹಾಗಾಗಿ ಶುಂಠಿಯನ್ನು ಹಾಳಾಗೋದಿಲ್ಲ. ಹಾಗೆಯೇ ನಾವು ಕೆಲವೊಂದು ಫುಡ್ ಐಟಮ್ ತರುವಾಗ ಈ ಥರದ ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲ ಇರ್ತದಲ್ವ, ನಾವು ಅದನ್ನು ಎಸಿಬಾರ್ದು. ನಮಗೆ ಏನಾದರೂ ಹಾಕಿ ಫ್ರಿಜ್ಜಲ್ಲಿ ಇಡಲಿಕ್ಕೆ ಬೇಕಾಗ್ತದೆ. ಇಲ್ಲಿ ಖರ್ಜೂರದ ಬಾಕ್ಸ್ ಇದೆ, ನಾನು ನೋಡಿ ಇದನ್ನೇ ಈ ಶುಂಠಿ ಹಾಕಲಿಕ್ಕೆ ಯೂಸ್ ಮಾಡಿದೆ. ಹಾಗೆಯೇ ಕಾಯಿಮೆಣಸು ಹಾಕಲಿಕ್ಕೆ ಯೂಸ್ ಮಾಡ್ಬೋದು. ಅದೇ ರೀತಿ ಬೇರೆ ಬೇರೆ ಏನಾದರೂ ಫ್ರಿಜ್ಜಲ್ಲಿ ಇಡುವಂಥ ಚಿಕ್ಕ ಚಿಕ್ಕ ಐಟಮ್ಸನ್ನು ಕೂಡ ಈ ಥರದ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟರೆ ನಮಗೆ ಹೊರಗಡೆಯಿಂದ ಕೂಡ ಗೊತ್ತಾಗ್ತದೆ ಏನಿದೆ ಅದರ ಒಳಗೆ ಅಂತೇಳಿ. ಹಾಗಾಗಿ ನೋಡಿ, ಈ ಶುಂಠಿಯನ್ನು ನಾನು ಅದರಲ್ಲಿ ಹಾಕಿ ಟಿಶ್ಯೂ ಪೇಪರ್ ಹಾಕಿ ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಹಾಗೆಯೇ ಇಲ್ಲಿ ನಾವು ಟಿಶ್ಯೂ ಪೇಪರ್ ಅಂತ ಹೇಳುವಾಗ ಯಾವಾಗಲೂ ಒಂದು ಪ್ಲಾಸ್ಟಿಕ್ ಕವರ್ ಇದ್ದು ಬರ್ತದೆ ನಮಗೆ. ಅದು ಪ್ಲಾಸ್ಟಿಕ್ ಓಪನ್ ಮಾಡಿ ನಮಗೆ ಬೇಕಾದಾಗ ತೆಗಿಬೇಕಾಗ್ತದೆ. ಇಲ್ಲೊಂದು ನೋಡಿ ಕುಕ್ಕೀಸ್ನ ಬಾಕ್ಸ್ ಇದೆ, ಯಾವ ಬಾಕ್ಸ್ ಕೂಡ ಆಗ್ತದೆ. ನನಗೆ ಇಲ್ಲಿ ಒಂದು ಕುಕ್ಕೀಸ್ ತಂದದ್ದು ಬಾಕ್ಸ್ ಇತ್ತು. ಆ ಬಾಕ್ಸಲ್ಲಿ ಅರ್ಧ ಓಪನ್ ಆಗಿತ್ತು. ನನಗೆ ಅದು ತುಂಬಾ ಒಳ್ಳೆಯದಾಯಿತು. ಆದರೆ ಇದು ಸ್ವಲ್ಪ ಡೆಲಿಕೇಟ್ ಆಗಿರುವುದರಿಂದ ಇದರ ಸುತ್ತಲೂ ನಾನು ಸ್ವಲ್ಪ ಬೇರೆ ಕಾರ್ಡ್ಬೋರ್ಡನ್ನು, ಅಂದರೆ ರಟ್ಟಿರ್ತದಲ್ವ ದಪ್ಪ, ಅದನ್ನಿಟ್ಟು ಗಮ್ ಹಾಕಿ ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿದ್ದೇನೆ. ಹಾಗೆ ನೋಡಿ, ಇಲ್ಲಿ ನಾಲ್ಕು ಸೈಡ್ ಕೂಡ ಒಳಗಡೆಯಿಂದ ಆ ಥರದ ರಟ್ಟನ್ನು ಗಮ್ ಹಾಕಿ ಇಡ್ತೇನೆ. ಆಮೇಲೆ ಒಳಗಡೆಯಿಂದ ಕೂಡ, ಅಂದರೆ ಅದರ ಮುಚ್ಚಳ ಕೂಡ ಸ್ವಲ್ಪ ಡೆಲಿಕೇಟ್ ಆಗಿರ್ತದೆ. ಹಾಗಾಗಿ ಅದಕ್ಕೆ ಕೂಡ ಕಾರ್ಡ್ಬೋರ್ಡನ್ನು ಹಾಕಿ ನಾನು ಗಟ್ಟಿ ಮಾಡ್ತೇನೆ. ಗಟ್ಟಿಯಾಗಿ ಬಾಕ್ಸ್ ಇದ್ದರೆ ಇದನ್ನೇನು ಮಾಡಬೇಕು ಅಂತಿಲ್ಲ, ಜಸ್ಟ್ ಅದಕ್ಕೆ ನೀವು ಚೆಂದ ಕಾಣಲಿಕ್ಕೋಸ್ಕರ ಏನಾದರೂ ಡಿಸೈನ್ ಇದು ಪೇಪರ್ ಹಾಕಿ ಬಿಡ್ಬೋದು. ಆದರೆ ನಾನಿಲ್ಲಿ ಎಲ್ಲವನ್ನು ಮಾಡಿ ಆದಮೇಲೆ ಇದರ ಮೇಲ್ಗಡೆ ಮಾತ್ರ ಒಂದು ಕಲರ್ ಪೇಪರನ್ನು ಹಾಕಿದ್ದೇನೆ. ಸುತ್ತಲೂ ಹಾಕಬೇಕಿದ್ರೆ ತುಂಬಾ ಟೈಮ್ ಬೇಕಾಗ್ತದೆ. ಹಾಗೆ ನಿಮಗೆ ತೋರಿಸಲಿಕ್ಕೋಸ್ಕರ ಸ್ವಲ್ಪ ನಾನು ಒಂದು ಕಲರ್ ಪೇಪರನ್ನು ಹಾಕಿದ್ದೇನೆ. ಇಲ್ಲಿ ನೋಡಿ, ನಾಲ್ಕು ಸೈಡ್ ಕೂಡ ಈ ಥರದ ಒಂದು ರಟ್ಟನ್ನು ನಾನು ಗಮ್ ಮಾಡಿ ಇಡ್ತೇನೆ. ಇದರಿಂದ ಬಾಕ್ಸ್ ತುಂಬಾ ಸ್ಟ್ರಾಂಗ್ ಆಗ್ತದೆ. ನಾವು ಆಚೆ ಈಚೆ ಕೊಂಡೋಗುವಾಗ ಏನೂ ಹಾಳಾಗೋದಿಲ್ಲ. ನೋಡಿ, ಇಷ್ಟು ಗಮ್ ಹಾಕಿ ನಾಲ್ಕು ಸೈಡ್ ಬಾಕ್ಸಿನ ಒಳಗಡೆ ನಾನು ಈ ಥರದ ರಟ್ಟನ್ನು ಇಡ್ತೇನೆ. ಇದು ಇಡುವುದರಿಂದ ಬಾಕ್ಸ್ ತುಂಬಾ ಸ್ಟ್ರಾಂಗ್ ಆಗ್ತದೆ. ಹಾಗೆಯೇ ಮೇಲ್ಗಡೆ ಮುಚ್ಚಳದ ಕವರಿಗೆ ಕೂಡ ನಾನು ನೋಡಿ ಅದೇ ರೀತಿ ಮಾಡ್ತೇನೆ. ಇವಾಗ ನೋಡಿ, ಒಳಗಡೆ ರಟ್ಟಿನ ತುಂಡನ್ನೆಲ್ಲ ಇಟ್ಟಾಯಿತು. ಆಮೇಲೆ ಇವಾಗ ಮೇಲ್ಗಡೆ ಈ ಥರದ ಒಂದು ಕಲರ್ ಪೇಪರನ್ನು ಕಟ್ ಮಾಡಿ ನಾನು ಗಮ್ ಮಾಡಿ ತೊಗೊಳ್ತೇನೆ. ನಾನು ಎರಡು ಪೀಸ್ ಮಾಡಿ ಗಮ್ ಮಾಡಿ ತೊಗೊಂಡಿದ್ದೇನೆ, ಯಾಕೆಂದರೆ ಇದು ಫೋಲ್ಡ್ ಮಾಡಿ ತೆಗಿಲಿಕ್ಕೆ ಬೇಕಾಗ್ತದೆ ಅಂತೇಳಿ ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಒಂದು ಸಣ್ಣ ತುಂಡು ಹಾಕಿ ಆಯಿತು. ಇನ್ನೊಂದು ಆ ಕಡೆ ಕೂಡ ಇನ್ನೊಂದು ತುಂಡು ಹಾಕಿ ಇಡೀ ಬಾಕ್ಸಿಗೆ ಕೂಡ ನಾವು ಈ ಥರದ ಕಲರ್ಫುಲ್ ಪೇಪರನ್ನು ಕೂಡ ಹಾಕ್ಬೋದು. ಇಲ್ಲಿ ಕೂಡ ಇವಾಗ ಗಮ್ಮನ್ನು ಹಾಕ್ಕೊಳ್ತೇನೆ. ಗಮ್ಮನ್ನು ಹಾಕಿ ಆ ಪೇಪರನ್ನು ನಾನು ಅಂಟಿಸ್ತೇನೆ. ಅಂದರೆ ಕಲರ್ ಪೇಪರ್, ಯಾವುದೇ ಡಿಸೈನ್ ಪೇಪರ್ ಕೂಡ ಆಗ್ತದೆ. ಇವಾಗ ನೋಡಿ, ಮೇಲ್ಗಡೆ ಈ ಥರದ ಕಲರ್ ಪೇಪರನ್ನು ಹಾಕಿ ಬಾಕ್ಸನ್ನು ರೆಡಿ ಮಾಡಿಕೊಂಡೆ. ಅದೇ ರೀತಿ ಇಲ್ಲಿ ಸ್ವಲ್ಪ ಓಪನ್ ಮಾಡಲಿಕ್ಕಿದೆ, ಅದನ್ನು ಒಂದು ಕತ್ತರಿಯ ಸಹಾಯದಿಂದ ಓಪನ್ ಮಾಡಲಿಕ್ಕೊಳ್ಳಿಕ್ಕಾಗ್ತದೆ. ಹಾಗೆ ನೋಡಿ, ಇವಾಗ ಬಾಕ್ಸ್ ರೆಡಿ ಆಯಿತು. ಅದೇ ರೀತಿ ಅಲ್ಲಿ ಕಟ್ ಕೂಡ ಓಪನ್ ಮಾಡಿ ಆಯಿತು. ಈ ಥರ ನೋಡಿ ಗಟ್ಟಿಯಾದ ಬಾಕ್ಸ್ ರೆಡಿ ಆಯಿತು. ಇನ್ನು ಇದಕ್ಕೆ ನಾವು ಟಿಶ್ಯೂ ಪೇಪರನ್ನು ಇಡ್ಬೋದು ನೋಡಿ. ಟಿಶ್ಯೂ ಪೇಪರ್ಸ್ ನಾವು ಯಾವಾಗಲೂ ಪ್ಲಾಸ್ಟಿಕಲ್ಲೇ ಇಟ್ಟಿರ್ತೇವೆ, ಬೇಕಾದಾಗ ತೆಗೆದು ಯೂಸ್ ಮಾಡ್ತೇವೆ. ಈ ಥರ ಬಾಕ್ಸಲ್ಲಿ ಹಾಕಿಟ್ಟರೆ ಒಂದು ಕ್ಲೋಸ್ ಮಾಡಿ ಒಂದು ಸೈಡಲ್ಲಿ ಇಡಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ಅದೇ ರೀತಿ ನೋಡಲಿಕ್ಕೆ ಕೂಡ ಒಂಥರ ನೀಟಾಗಿ ಕಾಣ್ತದೆ. ಹಾಗೆ ಇವಾಗ ನೋಡಿ, ಟಿಶ್ಯೂ ಅನ್ನು ತೆಗೆದು ನಾನು ಈ ಬಾಕ್ಸಲ್ಲಿ ಇಡ್ತೇನೆ. ಇದೇ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದೇ ಥರ ಬಾಕ್ಸ್ ಹಾಕಬೇಕು ಅಂತಿಲ್ಲ, ಯಾವುದೇ ಗಟ್ಟಿ ಬಾಕ್ಸ್ ಕೂಡ ಆಗ್ತದೆ ನೋಡಿ. ಇವಾಗಂತೂ ನೋಡಲಿಕ್ಕೆ ಕೂಡ ಚೆಂದ ಕಾಣ್ತದೆ. ಹಾಗೆಯೇ ನೋಡಿ, ಬಾಕ್ಸ್ ಕೂಡ ರೆಡಿ ಆಯಿತು. ಈ ಥರ ನೋಡಿ ಬಾಕ್ಸಲ್ಲಿ ಹಾಕಿಟ್ಟೆ. ಹಾಗೆಯೇ ಇಲ್ಲಿ ಸ್ವಲ್ಪ ಕಟ್ ಮಾಡಿ ಕೊಟ್ಟಿದ್ದೇನೆ, ಅದು ಬಾಕ್ಸಲ್ಲಿ ಇತ್ತು, ಹಾಗಾಗಿ ನನಗೆ ಈಸಿ ಆಯಿತು. ಇವಾಗ ನಮಗೆ ಬೇಕಾದಾಗ ಒಂದೊಂದು ಟಿಶ್ಯೂವನ್ನು ತೆಗೆದು ಇದನ್ನು ಯೂಸ್ ಮಾಡ್ಬೋದು. ಇವತ್ತಿನ ಈ ಟಿಪ್ಸ್ಗಳ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.